ತುಪ್ಪ ಅಂದ್ರೇ ಒಂದು ಫೀಲು. ನಾವು ಯಾವುದೇ ಅಡುಗೆಗಾಗಲಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ಅದರ ಟೇಸ್ಟು ನೆಕ್ಸ್ಟ್ ಲೆವೆಲ್ಗೆ ಹೊಟ್ಟೋಗ್ಬಿಡುತ್ತೆ. ಅದು ಸ್ವೀಟ್ ಆಗಿರ್ಬೋದು ಅಥವಾ ಸಾಂಬಾರಾಗಿರ್ಬೋದು, ಬರೀ ಅನ್ನಕ್ಕೂ ಕೂಡ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ತಿಂತಾಯಿದ್ರಂತೂ ಸ್ವರ್ಗ ಅಂತಲೇ ಹೇಳ್ಬೋದು. ಈ ತುಪ್ಪನ ಹೇಗೆ ಮರಳು ಮರಳಾಗಿ ಸಖತ್ ಟೇಸ್ಟಿಯಾಗಿ ಕಾಯಿಸೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi 24. ಈ ಥರ ತುಪ್ಪ ಮಾಡಿದ್ರೆ ಬರೀ ಹಬ್ಬಗಳು ಮಾತ್ರ ಅಲ್ಲ, ಪ್ರತಿದಿನದ ಊಟನೂ ವಿಶೇಷವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ನಂದಿನಿ ಬೆಣ್ಣೆನ ತರಿಸಿ ತುಪ್ಪನ ಹೇಗೆ ಕಾಯಿಸೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾನು ಒಂದು ಅರ್ಧ kg ಆಗೋಷ್ಟು ನಂದಿನಿ ಬೆಣ್ಣೆನ ತರಿಸಿದ್ದೆ. ನಮ್ಮ ಮನೆಯವರು ನಂದಿನಿ ತುಪ್ಪನೇ ತಂದುಕೊಡ್ತೀನಿ ಅಂದರು. ಸೊ ನನಗೆ ತುಪ್ಪಗಳು ಹೊರಗಡೆ ತಂದು ತಿನ್ನೋದು ಇಷ್ಟ ಆಗಲ್ಲ, ಬೇರೆಯವ್ರು ಕಾಯಿಸಿದ್ರು ನನಗಿಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲ ನಂದಿನಿ ಬೆಣ್ಣೆನೇ ತಂದು ಕೊಟ್ಬಿಡಿ, ನಾನು ಕಾಯಿಸ್ಕೊತೀನಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೆ. ಅವ್ರು ಅರ್ಧ kg ನೋಡಿ ನಂದಿನಿ ಬೆಣ್ಣೆನ ತಂದು ಕೊಟ್ಟಿದ್ರು. ಇಲ್ಲಿ ಒಂದು ಪಾತ್ರೆಗೆ ನಂದಿನಿ ಬೆಣ್ಣೆನ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಪ್ಯಾನ್ಗೆ ಇಲ್ಲಿ ಒಂದು 3/4 ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ, ಅದು ಒಳ್ಳೆ ಅರೋಮ ಬರೋವರೆಗೂ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡಿ ನೋಡಿ ಕಲರ್ ಚೇಂಜ್ ಆಗಿದೆ ಸ್ವಲ್ಪ. ಈ ಟೈಮಲ್ಲಿ ನಾನು ಇದನ್ನ ತೆಗೆದಿಟ್ಕೊತಾ ಇದ್ದೀನಿ, ಓಕೆನಾ. ಇಲ್ಲಿ ಬೇರೆ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮೆಂತ್ಯ ಒಂದು ಹುರ್ಕೊಂಡ್ರೆ ಸಾಕು. ಇಲ್ಲಿ 3/4 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡು ಅದಕ್ಕೆ 3/4 ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು 10ರಿಂದ 12 ಏಲಕ್ಕಿ ಕಾಯಿನೂ ಕೂಡ ಇಲ್ಲಿ ಸೇರಿಸ್ಕೊಂಡು ನೀಟಾಗಿ ಇದನ್ನು ನಾನಿಲ್ಲಿ ನೋಡಿ ಈ ಥರ ಕುಟಾಣಿ ಒಳಗಡೆ ಹಾಕ್ಕೊಂಡು ಅದನ್ನ ಕುಟ್ಕೊತಾ ಇದ್ದೀನಿ. ನೀವೇನು ಮಿಕ್ಸಿ ಜಾರ್ಗೂ ಹಾಕಿ ಮಿಕ್ಸಿ ಮಾಡ್ಕೋಬೋದು, ಬಟ್ ಕುಟ್ಟು ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಆಗಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ಅಮ್ಮ ಎಲ್ಲ ಹೇಗೆ ಮಾಡ್ತಿದ್ರು, ಅಜ್ಜಿ ನಮ್ಮ ಮುತ್ತಜ್ಜಿರೆಲ್ಲ, ಅದೇ ರೀತಿ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಅಷ್ಟರಲ್ಲಿ ಬೆಣ್ಣೆ ಕಾಯೋದಕ್ಕೆ ಇಟ್ಟಿದ್ವಲ್ಲ ನಾವು ಕುಟ್ಟಿ ಪುಡಿ ಮಾಡಿರುವಂಥ ಪುಡಿನೂ ಕೂಡ ಇಲ್ಲಿ ಹಾಕ್ಕೊಂಡು ಒಂದೇ ಒಂದು ವೀಳ್ಯದೆಲೆ ನೋಡಿ ಈ ಥರ ಕಟ್ ಮಾಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ವೀಳ್ಯದೆಲೆ ಬಂದು ಮತ್ತು ಮೆಣಸು ಬಂದು ಮಕ್ಕಳಿಗೆ ಕಫ ಆಗಲ್ಲ. ನಾವು ಏನೇ ತುಪ್ಪ ಮನೆಯಲ್ಲಿ ಕಾಯಿಸಿದ್ರು ಮೆಣಸು ಹಾಕೋದ್ರಿಂದ ವೀಳ್ಯದೆಲೆ ಹಾಕೋದ್ರಿಂದ ಕಫ ಆಗಲ್ಲ. ಹಾಗೆ ನನ್ನ ತುಪ್ಪದ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪು ಹಾಕೋದ್ರಿಂದ ತುಪ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಕಲರ್ ಒಂಥರ ಲೈಟು, ಅದು ಯಾವ ಕಲರ್ ಲೈಟ್ ಗ್ರೀನಿಶಲ್ಲಿ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಚಿಟಿಕೆ ಅರಿಶಿನ, ಒಂದು ನಾಲ್ಕೇ ನಾಲ್ಕು ಕಾಳು ಕಲ್ಲುಪ್ಪನ್ನ ಇಲ್ಲಿ ಹಾಕಿ ನಾನೊಂದು ಮರದ ಕೈ ಸಹಾಯದಿಂದ ಇಲ್ಲಿ ತಿರುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ಟೀಲ್ ಕೈಯಿಂದ ತಿರುಗ್ಸೋಕೆ ಹೋಗಬೇಡಿ, ಮರದ ಕೈಯಿಂದ ತಿರುಗಿಸಿದ್ರೆ ಚೆನ್ನಾಗಿ ಬರುತ್ತೆ, ಇನ್ನೂ ಮರಳು ಮರಳಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ತುಪ್ಪನ ಬಂದು ನನಗೆ ನಮ್ಮ ಅಪ್ಪವರ ಅಮ್ಮ ಮಾಡ್ತಾಯಿದ್ರು, ನಮ್ಮವ್ವ, ನಾವು ಅವ್ವ ಅಂತ ಕರಿತಾ ಇದ್ವಿ, ಅಜ್ಜಿ ಅಂತಲಿಲ್ಲ. ನಮ್ಮ ಅವ್ವನಿಂದ ನಮ್ಮ ಅತ್ತೆ ಕಲ್ತಿದ್ರು, ಅವ್ರ ಮಗಳು ನಮ್ಮ ಅತ್ತೆ, ನಾನು ಸೋದತ್ತೆ, ಅವರು ನನಗೆ ಈ ರೆಸಿಪಿನ ಹೇಳ್ಕೊಟ್ಟಿದ್ದು. ಸೊ ತುಪ್ಪ ಅಂದರೆ ನಮ್ಮ ಮನೆಯಲ್ಲಿ ತೊಗೊಂಡು ಹಾಗೆ ತಿಂದ್ಬಿಡ್ತಾರೆ ತುಪ್ಪನ, ಅಷ್ಟು ಚೆನ್ನಾಗಿರುತ್ತೆ ತುಪ್ಪ. ನಮಗಂತೂ ತುಂಬ ಇಷ್ಟ, ನಾನು ಮಾಡೋ ತುಪ್ಪ ನನಗೆ ತುಂಬ ಇಷ್ಟ. ನಿಜವಾಗ್ಲೂ ಮನೆಯಲ್ಲಿ ನೀವು ಈ ಥರ ಒಂದು ಸಲ ಕಾಯಿಸಿ ತುಂಬಾ ಇಷ್ಟಪಡ್ತೀರಾ, ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಅಷ್ಟು ಟೇಸ್ಟಿಯಾಗಿ, ಅಷ್ಟು ಮರಳು ಮರಳಾಗಿ, ಅಮ್ಮ ಮಾಡಿದ ತುಪ್ಪದ ಥರನೇ ಅಜ್ಜಿ ಮಾಡಿದ ತುಪ್ಪದ ಥರನೇ ಅಂತ ಆ್ಯಡ್ ಬರುತ್ತಲ್ಲ, ಅದಕ್ಕೆ ಬೆಸ್ಟ್ ಅಂತ ಹೇಳ್ತೀನಿ ಈ ತುಪ್ಪ ಬಂದು. ನೋಡಿ ಇಲ್ಲಿ 1 ಮತ್ತು 2 3 ಸಲ ಇದು ನೊರೆ ಮೇಲಕ್ಕೆ ಈ ಥರ ಉಕ್ಕಿ ಕೆಳಗೆ ಬಂದರೆ ತುಪ್ಪ ಕಂಪ್ಲೀಟಾಗಿ ಆಗಿದೆ ಅಂತ ನೋಡಿ. ಈ ಲೆವೆಲಲ್ಲಿ ತುಪ್ಪ ಕರೆಕ್ಟಾಗಿ ಆಗಿದೆ, ಕಂಪ್ಲೀಟಾಗಿ ಆಗಿದೆ. ಈ ಟೈಮಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಸ್ಟೌವ್ನ ಆಫ್ ಮಾಡ್ಕೊತಾ ಇದ್ದೀನಿ, ಓಕೆನಾ. ನೋಡಿ ಇದು ಎಷ್ಟು ಚೆನ್ನಾಗಿ ಉಕ್ಕು ಬರ್ತಿದೆ. ಈ ಥರ ಉಕ್ಕು ಬರೋವರೆಗೂ ಇರಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ತುಪ್ಪ ಕಾಯಿಸೋದಕ್ಕೆ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಒಂದು 5ರಿಂದ 10 ನಿಮಿಷ ಆಗ್ಬೋದು ಅಷ್ಟೇ. 5ರಿಂದ 10 ನಿಮಿಷದ ಒಳಗಡೆ ತುಪ್ಪ ಬಂದ್ಬಿಡುತ್ತೆ. ನಿಜವಾಗ್ಲೂ ಈ ತುಪ್ಪನ ನೀವು ಮನೆಯಲ್ಲಿ ಕಾಯಿಸಿ, ನಾನು ಹೇಳಲ್ಲ, ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಮರಳು ಮರಳಾಗಿರುತ್ತೆ. ಆ ತುಪ್ಪ ಕಾಯಿಸ್ಬೇಕಾದ್ರೆ ಬರೋ ಫ್ಲೇವರ್ ಇದೆಯಲ್ಲ, ಅದು ಮನೆ ತುಂಬ ಹರಡ್ಕೊಬಿಟ್ಟಿರುತ್ತೆ. ನಿಜವಾಗ್ಲೂ ನಮ್ಮ ಇಡೀ ಬಿಲ್ಡಿಂಗೇ ಹೋಗಿತ್ತು ನಾನು ತುಪ್ಪ ಕಾಯಿಸ್ಬೇಕಾದ್ರೆ ಸ್ಮೆಲ್ ಬಂದು. ಇಲ್ಲಿ ನೋಡಿ ತುಪ್ಪ ಕಂಪ್ಲೀಟಾಗಿ ಕಾಯ್ದಾಯಿತು. ನೋಡಿ ನೊರೆ ಎಲ್ಲ ಕಮ್ಮಿನೂ ಆಗಿದೆ. ನಾನಿಲ್ಲಿ ಸ್ಟೌವ್ನ ಆಫ್ ಮಾಡಿ ಇದನ್ನು ಒಂದು ರೂಮ್ ಟೆಂಪ್ರೇಚರಲ್ಲಿ ಆರೋದಕ್ಕೆ ಇಟ್ಬಿಡ್ತೀನಿ. ಇದು ಕಂಪ್ಲೀಟಾಗಿ ಆರಿ ತಣ್ಣಗಾಗಬೇಕು, ಓಕೆನಾ. ಅಲ್ಲಿವರೆಗೂ ಇದನ್ನು ನಾವು ಬಾಕ್ಸ್ಗೆ ಹಾಕಂಗಿಲ್ಲ. ನೋಡಿ ಇದು ಕಂಪ್ಲೀಟಾಗಿ ಆರೋದಕ್ಕೆ ಬಿಟ್ಟಿದೆ. ನೋಡಿ ಕಂಪ್ಲೀಟಾಗಿ ಆರಿದೆ. ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಅನ್ಕೋಬೇಡಿ, ಇದು ಕರೆಕ್ಟಾಗಿದೆ ತುಪ್ಪ. ಕೆಳಗಡೆ ಗಸಿ ಇರುತ್ತಲ್ಲ, ಸೊ ಅದರಿಂದ ನಿಮಗೆ ತುಪ್ಪ ಬ್ಲ್ಯಾಕಾಗಿ ಕಾಣ್ತಿದೆ. ನಾನಿಲ್ಲಿ ನೋಡಿ ಒಂದು ಟಿಫನ್ ಕ್ಯಾರಿಯರ್ಗೆ ಇದನ್ನು ನಾನು ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಒಂದು ಸ್ಟೀಲು ಅಥವಾ ಗಾಜಿನ ಬೌಲ್ಗೆ ಬಾಕ್ಸ್ಗೆ ಇದನ್ನು ನೀವು ಸ್ಟೋರೇಜ್ ಮಾಡಿ ಇಡ್ಬೋದು. ಎಷ್ಟು ತಿಂಗಳಿಟ್ಟರು ಇದೊಂದು ಚೂರು ಕೆಡಲ್ಲ. ಯಾಕಂದರೆ ಹೋಮ್ ಮೇಡ್ ಯಾವತ್ತೂ ಹೋಮ್ ಮೇಡೇ. ಇದಕ್ಕೆ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇರಲ್ಲ, ನೋ ಆ್ಯಡೆಡ್ ಕಲರ್ ಇರಲ್ಲ, ಟೇಸ್ಟ್ ಇರಲ್ಲ, ಓಕೆನಾ. ಎಕ್ಸ್ಟ್ರಾ ಟೇಸ್ಟು, ಅಡಿಕ್ಟೆಡ್ ಟೇಸ್ಟ್ ಅಂತ ಹೇಳ್ತೀವಲ್ಲ, ಆ ಥರ ಇರಲ್ಲ. ಇದೆಲ್ಲ ನಿಜವಾಗ್ಲೂ ಈ ಥರ ತುಪ್ಪ ನೀವು ಮಾಡಲೇಬೇಕು, ಹೇಳ್ತಾ ಇದ್ದೀನಿ ಕೇಳಿ. ಈ ತುಪ್ಪನೇ ಹೋಯ್ತಾ ಬರ್ತಾ ಹಂಗೆ ಸ್ಪೂನಲ್ಲಿ ಎತ್ಕೊಂಡು ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇಲ್ಲೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಳಗಡೆ ತಪ್ಪಲೆ ಒಳಗಡೆ ಕಾಣ್ತಿದೆಯಲ್ಲ ಗಸಿ, ಅದಕ್ಕೆ ಮಕ್ಕಳಿಗೆ ನಾನು ಅನ್ನನ ಕಲಿಸ್ಕೊಡ್ತೀನಿ. ನಮ್ಮ ಯಜಮಾನ್ರು ಕೂಡ, ನಾನು ಕೂಡ ಇಷ್ಟಪಟ್ಟು ತಿಂತೀನಿ. ಈ ಗಸಿನೂ ಕೂಡ ನಾವು ಬಿಸಾಕಲ್ಲ, ಅದಕ್ಕೆ ಅನ್ನ ಕಲಸಿ ಅದನ್ನು ನಾವು ತಿನ್ಕೊತೀವಿ. ಇಲ್ಲಿ ನೋಡಿ ಎಲ್ಲ ಒಂದು ಟಿಫನ್ ಕ್ಯಾರಿಯರ್ಗೆ ಎಲ್ಲ ಶೋಧಿಸಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ ನನಗೆ ಅರ್ಧ ಕೆಜಿ ಬೆಣ್ಣೆಗೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ತುಪ್ಪ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ನಾನು ಇವಾಗ ಮುಚ್ಚಿ ಓವರ್ ನೈಟ್ ಬಿಟ್ಬಿಡ್ತೀನಿ, ಓಕೆನಾ. ಓವರ್ ನೈಟ್ ಇದು ಕಂಪ್ಲೀಟಾಗಿ ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಮರಳು ಮರಳಾಗಿರೋ ಅಂಥ ಅಮ್ಮ ಮಾಡಿದ ತುಪ್ಪದ ಥರನೇ, ಅಜ್ಜಿ ಮಾಡಿದ ತುಪ್ಪದ ಥರನೇ ಅನ್ನೋ ಥರ ತುಪ್ಪ ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. ನಿಜವಾಗ್ಲೂ ಇದು ತುಪ್ಪ ರೆಸಿಪಿ ಬಂದು ತುಂಬಾ ರಿಕ್ವೆಸ್ಟೆಡ್ ಮತ್ತು ಅವೈಟೆಡ್ ವಿಡಿಯೋ ಅಂತ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಕೇಳ್ತಾಯಿದ್ರು, ನಮ್ಮ ಮನೇಲಿ ಯಾರೇ ಬಂದರೂ ತುಪ್ಪ ಇಷ್ಟಪಡ್ತಾರೆ, ತುಪ್ಪ ಚೆನ್ನಾಗಿ ಕಾಯಿಸ್ತೀಯ ನೀನು ಅಂತ. ಬಟ್ ಈ ತುಪ್ಪ ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಸೋದರತ್ತೆ, ನಮ್ಮ ಅಂಗಡಿನಲ್ಲಿ ನಮ್ಮ ಅಪ್ಪನ ತಂಗಿ ನನಗೆ ಹೇಳ್ಕೊಟ್ಟಿದ್ದು. ಸೊ ನಮ್ಮ ಆಂಟಿಗೆ ಇದಕ್ಕೆ ಥ್ಯಾಂಕ್ಸ್ನ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬೆಳಗ್ಗೆ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ನಾವು ಏನೇ ಸ್ವೀಟ್ ಮಾಡಲಿ, ಏನೇ ಸಾಂಬಾರು ಮಾಡಲಿ, ಏನೇ ಟಿಫನ್ ರೆಸಿಪೀಸ್ ಮಾಡಲಿ, 1 ಟೇಬಲ್ ಸ್ಪೂನ್ ಈ ತುಪ್ಪನ ಹಾಕಿ ನಿಜವಾಗ್ಲೂ ಅದರ ಟೇಸ್ಟು ನೆಕ್ಸ್ಟ್ ಲೆವೆಲ್ಗೆ ಹೊರಟೋಗ್ಬಿಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ನೀವು ಕೊಡೋ ಒಂದು ಲೈಕು ಕಮೆಂಟ್ ನಂಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನ್ ಆಗಿರುತ್ತೆ. Thank you so much. Love you all. Take care. Bye.